ದಸರಾ ಮಹೋತ್ಸವ ಉದ್ಘಾಟನೆಗೆ ಸಾಹಿತಿ ಬಾನು ಮುಷ್ತಾಕ್ ಅವರ ಆಯ್ಕೆ ಕುರಿತು ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಕುರಿತು ಶಿವಮೊಗ್ಗದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೈಸೂರು ದಸರಾ ಮಹೋತ್ಸವ ಉದ್ಘಾಟನೆಗೆ ರಾಜ್ಯ ಸರ್ಕಾರ ಸಾಹಿತಿ ಬಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿರುವುದಕ್ಕೆ ನನ್ನ ತಕರಾರೇನೂ ಇಲ್ಲ. ಮೈಸೂರು ದಸರಾ ಮಾಡುವವರು ಮೊದಲು ತಾಯಿ ಚಾಮುಂಡೇಶ್ವರಿಗೆ ಪೂಜೆ ಮಾಡಬೇಕು. ಬಾನು ಮುಷ್ತಾಕ್ ಅವರು ಪೂಜೆ ಮಾಡ್ತಾರಾ ಇಲ್ವಾ ಅನ್ನೋದನ್ನ ಅವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸ್ಪಷ್ಟಪಡಿಸಬೇಕು. ಹಿಂದೆ ನಿಸಾರ್ ಅಹಮದ್ ಅವರು ಮಾಡಿದ್ರಲ್ಲ ಅಂತ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಅವರೊಬ್ಬರೇ ಅಲ್ಲ, ಹಲವಾರು ಜನ ಮಾಡಿದ್ದಾರೆ. ಅವರೆಲ್ಲ ಮೊದಲು ಚಾಮುಂಡಿ ತಾಯಿಗೆ ಪೂಜೆ ಮಾಡಿದ್ದಾರೋ ಇಲ್ಲವೋ ಗೊತ್ತಿಲ್ಲ. ಆದ್ರೆ ಬಾನು ಮುಷ್ತಾಕ್ ಅವರು ಪೂಜೆ ಮಾಡದೆ ಕೇವಲ ದಸರಾ ಮಹೋತ್ಸವವನ್ನ ಉದ್ಘಾಟಿಸಿದರೆ ಅವರು ಮತ್ತು ಸಿದ್ದರಾಮಯ್ಯ ಅವರು ಹಿಂದೂಗಳಿಗೆ ಅಪಮಾನ ಮಾಡಿದಂತೆ ಆಗುತ್ತದೆ ಎಂದು ಕೆ ಎಸ್ ಈಶ್ವರಪ್ಪ ಹೇಳಿದರು.
ನಾನು ಆ ಭಾನು ಮುಷ್ತಾಕ್ ಅವ್ರ ಬಗ್ಗೆ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ಆದರೆ ವಿಜಯದಶಮಿ ಉತ್ಸವ ಇಡೀ ದೇಶವನ್ನು ಮೈಸೂರು ದಸರಾ ವೈಭವೀಕರಣ ಆಗ್ತಾ ಇರೋದು ನಾವೆಲ್ಲ ಕಡೆ ನೋಡಿದ್ದೇವೆ. ಅಷ್ಟು ವಿಜೃಂಭಣೆಯಿಂದ ನಡೆಯುತ್ತೆ. ತಾಯಿ ಚಾಮುಂಡಿ ಪೂಜೆಯಿಂದ ಆರಂಭ ಆಗುತ್ತೆ. ಇವತ್ತು ಮುಖ್ಯಮಂತ್ರಿಗಳು ಭಾನು ಮುಷ್ತಾಕ್ ಅವರಿಗೆ ಉದ್ಘಾಟನೆ ಕರೆದಿದ್ದಾರೆ. ನಾನು ಅವರಿಗೆ ತುಂಬ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ, ಚಾಮುಂಡಿ ಪೂಜೆಯನ್ನು ಮಾಡೋದಕ್ಕೆ ಭಾನು ಮುಷ್ತಾಕ್ ಅವರಿಗೆ ಆಸಕ್ತಿ ಇದ್ದು ಒಪ್ಕೊಂಡಿದ್ದರೆ ತುಂಬ ಸಂತೋಷ. ಅವರು ನಾನು ಚಾಮುಂಡಿ ಪೂಜೆ ಮಾಡಿ ಇದನ್ನು ಉದ್ಘಾಟನೆ ಮಾಡ್ತೀನಿ ಅಂತ ಸ್ಪಷ್ಟೀಕರಣ ಕೊಡಬೇಕು. ಇಲ್ಲ ಅಂದರೆ ಇಡೀ ಹಿಂದೂ ಸಮಾಜಕ್ಕೇ ಮಾನ್ಯ ಮುಖ್ಯಮಂತ್ರಿಗಳು ಅಪಮಾನ ಮಾಡ್ದಂಗಾಗತ್ತೆ, ಭಾನು ಮುಷ್ತಾಕ್ ಅವರು ಅಪಮಾನ ಮಾಡ್ದಂಗಾಗತ್ತೆ. ನೂರು ಜನ ಮಾಡಿದ್ದಾರೆ, ನಿಸಾರ್ ಅಹಮದ್ ಒಬ್ಬರೇ ಅಲ್ಲ. ನಾನು ಅವ್ರು ಮುಸಲ್ಮಾನರು ಅದಕ್ಕೋಸ್ಕರ ಮಾಡಬಾರ್ದು ಅಂತ ಹೇಳಿಲ್ಲ. ಚಾಮುಂಡಿಗೆ ನಮಸ್ ಅವರು ಪೂಜೆ ಮಾಡಿ ಶುರು ಮಾಡ್ತಾರಾ?
ಅಲ್ಲ ಸರ್, ಅವರು ಪೂಜೆ ಮಾಡ್ತೀನಿ ಇಲ್ಲ ಅಂತ ಇನ್ನೂ ರಿಯಾಕ್ಟೇ ಮಾಡಿಲ್ಲ.
ಮಾಡಿ ಅಂತ ಅದನ್ನೇ ನಾನು ಹೇಳಿದ್ದು.
ಅಲ್ಲಲ್ಲ ಅಲ್ಲಲ್ಲ ಅಲ್ಲ ಅವಾಗಲೇ ಅವರು ಅವ್ರು ಮಾಡೋದೇ ಸರಿಯಲ್ಲ.
You are right. ನೀವು ನೀವು ಹೇಳ್ತಿರೋದು ಸರಿ, ನಾನು ಹೇಳೋದು ಅದು ನನ್ನ ಅಭಿಪ್ರಾಯನೂ ಅದೇನೆ. ನೀವು ರಿಯಾಕ್ಟ್ ಮಾಡಿಬಿಡಿ, ನಾ ಪೂಜೆ ಮಾಡಿ ಶುರು ಮಾಡ್ತೀನಿ ಅಂತ.
ಅಲ್ಲ ಸರ್, ಅಲ್ಲಲ್ಲ ಇಲ್ಲ ಇಲ್ಲ ಇಲ್ಲ, ಅವರ ಅಭಿಪ್ರಾಯ ಇನ್ನೂ ಹೊರಬರಕ್ಕಿಂತ ಮುಂಚೆನೆ ಬಾನು ಮುಷ್ತಾಕ್ ಉದ್ಘಾಟನೆಗೆ ಆಹ್ವಾನಿಸಿ ಸರಿಯಲ್ಲ ಅನ್ನೋದ್ರ ಹಿಂದೆ ಇಲ್ಲ ಇಲ್ಲ ಅಲ್ಲ, ಬೇರೆಯವರು ಸರಿಯಲ್ಲ.
ಸರಿಯಲ್ಲ ಅಂತ ನಾನು ಹೇಳಿಲ್ಲ, ಬೇರೆಯವ್ರ ಬಗ್ಗೆ ನಾನು ಹೇಳಲ್ಲ.
ಅಲ್ಲ ಅಲ್ಲ ಅಲ್ಲ, ಅದೇ ಉದ್ದೇಶದಿಂದ ಈಗ ಪ್ರಶ್ನೆ ಬಂತು.
ನಾನು ನಾನು ನಿಮ್ದು ಯಾವುದಕ್ಕೆ ಪ್ರಶ್ನೆ ಬಂತು ನನಗೆ ಸಂಬಂಧ ಇಲ್ಲ.
ಇಲ್ಲ ಸರ್,
ನಾನು ಹೇಳ್ತಾ ಇರೋದು ದಸರಾ ಉತ್ಸವ ಇಡೀ ದೇಶದಲ್ಲಿ ಒಂದು ಸ್ಥಾನ ಪಡೆದಿದೆ. ವಿಜಯದಶಮಿ ಚಾಮುಂಡಿ ಬೆಟ್ಟದಲ್ಲಿ ತಾಯಿಗೆ ನಮಸ್ಕಾರ ಮಾಡಿ ಪೂಜೆ ಮಾಡಿ ಹೊರಡೋದಂಥ ಪದ್ಧತಿ. ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ಕೋತಿರೋದು. ನಾನು ಅದಕ್ಕೋಸ್ಕರ ಪ್ರಾರಂಭ ಈಗ ಈ ನಿಮಿಷಕ್ಕೂ ಕೂಡ ನಾನು ಭಾನು ಮುಷ್ತಾಕ್ ಅವ್ರಿಗೆ ಮಾಡಿದ್ದು ಆಯ್ಕೆ ಮಾಡಿದ್ದು ಸರಿ ಇಲ್ಲ ಅಂತ ಹೇಳ್ತಿಲ್ಲ.
ಅವರು ನಾನು ಚಾಮುಂಡಿ ಪೂಜೆ ಮಾಡಿ ಇಡೀ ದೇಶ ಇದನ್ನು ಗೌರವದಿಂದ ದಸರಾ ಆಚರಣೆ ಮಾಡ್ತಾ ಇರೋ ನೋಡ್ತಾ ಇರೋಂಥ ಸಂದರ್ಭದಲ್ಲಿ ನಾನು ಆ ದಿಕ್ಕಿನಲ್ಲಿ ಮಾಡ್ತೀನಿ ಅಥವಾ ಇಲ್ಲ, ಅವ್ರು ಸ್ಪಷ್ಟನೆ ಮಾಡಬೇಕು. ಅವ್ರು ಇಲ್ಲ ಅಂದಾಗ ನಮ್ದು ಅದಕ್ಕೆ ವಿರೋಧ ಇರುತ್ತೆ.
ಇಲ್ಲ, ಅವ್ರು ಸಂತೋಷ ಒಪ್ಕೊಂಡಿದ್ದೀನಿ ಅಂತ ಹೇಳಿದ್ದಾರೆ ಸರ್. ನಾಡ ಹಬ್ಬ ನಾಡ ಹಬ್ಬ ಉದ್ಘಾಟನೆ ಮಾಡೋದು
ನೋ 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 ನಾಡ ಹಬ್ಬ ಉದ್ಘಾಟನೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಚಾಮುಂಡಿ ಪೂಜೆ ಮಾಡ್ತೀನಿ ಅಂತ ಹೇಳಿದಾರ. ಇಡೀ ದಸರಾ ಉತ್ಸವ ಇಡೀ ನಾವು ಶಿವಮೊಗ್ಗದಲ್ಲೂ ಮಾಡ್ತೀವಿ. ಅನೇಕರು ಇಲ್ಲಿ ಕ್ರಿಶ್ಚಿಯನ್ರು ಬಂದು ತಹಶೀಲ್ದಾರ್ ಆಗಿದ್ದರು, ಮುಸಲ್ಮಾನರು ಆಗಿದ್ದರು. ಆದರೆ ಅದನ್ನು ಅಲ್ಲಿ ಪೂಜೆ ಮಾಡಿ ಅಂಬು ಕಡಿತಾ ಇದ್ದಾರೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.